ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು, ಸ್ಪಂದನ ಸಾಂಸ್ಕೃತಿಕ ಪರಿಷತ್ತು ಮೈಸೂರು, ಕದಂಬ ಕಲಾಪೀಠ ಮೈಸೂರು, ಉದಯಗಿರಿ ಕನ್ನಡ ಸಂಘ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀಮತಿ ಸುಜಯ ಸುರೇಶ್ ಸಂಪಾದಕತ್ವದ ಈಡಿಗ ಜನಾಂಗದ ಮರೆಯಲಾಗದ ಮಹನೀಯರು ಪುಸ್ತಕ ಲೋಕಾರ್ಪಣೆಯ ಸಮಾರಂಭವನ್ನು ನಗರದ ಜೆಎಲ್ಬಿ ರಸ್ತೆಯಲ್ಲಿರುವ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಸಿಪಿಕೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Maddikere Gopal, doctor Y D Rajanna, Chandrashekhar ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಪರುಷ ಶೃಂಗೇರಿ ಮತ್ತು ಆಗುಂಬೆಯ ನಡುವಿನ ಗುಣಸೆ ಊರಿನ ಸುಜಯಾ ಅವರು ಕಾಳನಾಯಕ ಮತ್ತು ಸರೋಜಮ್ಮ ದಂಪತಿಯ ಪುತ್ರಿ ಹಾಗೂ ಸುರೇಶ್ ಅವರ ಧರ್ಮ ಪತ್ನಿ. ಪ್ರೌಢಶಾಲಾ ಶಿಕ್ಷಣಕ್ಕೆ ಇವರ ವಿದ್ಯಾಭ್ಯಾಸ ಸ್ಥಗಿತಗೊಂಡರೂ ಓದಿನೆಡೆಗೆ ಇವರ ತುಡಿತ ಸದಾ ಇತ್ತು.
ಅವರು ಮಾಡ್ತಾಯಿದ್ರು. ನೀವು ನೋಡ್ರಿ, ಅವ್ನು ಮೂಗುದ್ದ ಅಂತ ತಿರಸ್ಕರಿಸಿದ್ರಂತೆ. ಆದರೆ ಪೌರಾಣಿಕ ತಕೊಳ್ಳಿ, ಐತಿಹಾಸಿಕ ತಕೊಳ್ಳಿ, ಮೈಥಾಲಜಿ ತಕೊಳ್ಳಿ, ಸಾಮಾಜಿಕ ತಕೊಳ್ಳಿ, ಡಿಟೆಕ್ಟಿವ್ ತಕೊಳ್ಳಿ, ಸೂಟ್ ಆಗುವಂತಹ ಬಾಡಿ ಸ್ಟ್ರಕ್ಚರು ರಾಜ್ಕುಮಾರ್ದು. ಹಿಂಗೆ ಯಾರೂ ಇಲ್ಲ ರೀ ಭಾರತದ ಸಂದರ್ಭದಲ್ಲಿ ಇಲ್ಲ. ಎಲ್ಲ ಪಾತ್ರಗಳಿಗೆ ಒಗ್ಗುವಂತಹ ಶರೀರ ಮತ್ತು ಶಾರೀರ ಯಾರಿಗೂ ಸಹ ಇರೋದಿಲ್ಲ. ಉಯ್ಯಾಲೆ ಮಾನ ನಾನು ಇನ್ನೊಂದ್ಸರಿ ನೋಡೋದಿಲ್ಲ, ಅಲ್ಲಿ ಲವ್ ಡಿಸಪಾಯಿಂಟ್ ಆಗ್ಬಿಡ್ತದೆ ರಾಜ್ಕುಮಾರ್ಗೆ. ನಾನು ನೋಡೋದೇ ಇಲ್ಲ, ಈಗ ಒಂದ್ಸರಿ ನೋಡ್ಬಿಟ್ಟಿದ್ದೀನಿ, ಇನ್ನು ನೋಡೋದಿಲ್ಲ. ಕಸ್ತೂರಿ ನಿವಾಸ ಅವನು ಸಂಕಟ ಪಡ್ತಾನಲ್ಲ, ಇನ್ನು ನಮ್ಮ ಅಪ್ಪನಾಣೆ ಒಂದೇ ಸರಿ ನೋಡಿದ್ದು, ಟಿ ವಿ ಬಂದ್ರೂ ಆಫ್ ಮಾಡ್ತೀನಿ ಹಾಗೆ ಅದು. ಹಾಗಾಗಿ ರಾಜ್ಕುಮಾರು ಇಂಥವರು ಕೂಡ ಟೀಕೆಗೆ ಒಳಗಾದಂತಹ ಪ್ರಸಂಗ ನಮ್ಮ ನಾಡಿನ ದುರಂತ ದುರಂತ ಅದು ನಮ್ಮ ವ್ಯವಸ್ಥೆಗೆ ಹಿಡಿದಂತಹ ಕನ್ನಡಿ. ಅವರು ಮಹಾತ್ಮ ಮಂತ್ರ. ಪಾರ್ವತಮ್ಮ ರಾಜ್ಕುಮಾರ್ ಇಡೀ ಸ್ತ್ರೀ ಕುಲಕ್ಕೆ ಒಬ್ಬರು ಮಾದರಿ, ನೊಂದವರ ಪಾಲಿಗೆ ತಾಯಿ, ಕರ್ನಾಟಕದ ಸ್ವಾಭಿಮಾನ ಹೆಣ್ಣು. ಇನ್ನೇನೇನು ಹೇಳಬೇಕು ರಾಜ್ಕುಮಾರ್ ಬಗ್ಗೆ ಹೇಳೋದಕ್ಕೆ ನನ್ನ ಹತ್ರ ಪದಗಳು ಇಲ್ಲ. ಅದಕ್ಕೆ ಪೂರಕವಾಗಿ ಪಾರ್ವತಮ್ಮ ಇದ್ದರು ಅನ್ನುವಂಥದ್ದು ನಾವು ಸಂತೋಷ ಪಡುವಂತಹ ಚಿತ್ರ, ಸಂತೋಷ ಪಡುವಂತಹ ಸಂಗತಿ. ಇನ್ನು ಮಾ ನನ್ನ ವಿಚಾರದ ಕೊನೆಗೆ.
ಕೃಷ್ಣಕುಮಾರ್ರವರು ಕೃತಿಯನ್ನು ಬಿಡುಗಡೆ ಮಾಡಿ ಅಪರೂಪದ ಮಾತುಗಳನ್ನು ಆಡಿದ್ದಾರೆ. ಹಾಗೆ ಸೋದರಿ ಪದ್ಮಾಶೇಖರ್ ಅವರು ಈ ಕೃತಿಯ ಅಮೂಲಾಗ್ರವಾಗಿ ಅಧ್ಯಯನವನ್ನು ಮಾಡಿ ಆ ಕೃತಿಗೆ ಮತ್ತು ಕೃತಿಯ ಕರ್ತೃಗಳಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಗೆಳೆಯ ಟಿ ಸತೀಶ್ ಜವರೇಗೌಡ ಅವರು ಈ ಕಾರ್ಯಕ್ರಮದಲ್ಲಿ ತಮ್ಮ ಸಹಾಯ ಹಸ್ತವನ್ನು ನೀಡುವುದರ ಮೂಲಕ ಆಶಯ ನುಡಿಗಳನ್ನಾಡಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟಿದ್ದಾರೆ. ಹಾಗೆ ಡಾಕ್ಟರ್ ವೈ ಡಿ ರಾಜಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಪರೂಪದ ಮಾತುಗಳನ್ನು ಆಡಿದ್ದಾರೆ. ಇನ್ನೊಬ್ಬ ಗೆಳೆಯ ಎಚ್ ಕೆ ಪಾಂಡೂರವರು, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ. ಬಹುಶಃ ಅವರು ಎಷ್ಟೊಂದು ಮುತುವರ್ಜಿಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ, ಸಾಮಾನ್ಯ ಮನುಷ್ಯನಿಗೂ ಅರಿವನ್ನು ನೀಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಯಲ್ಲಿ ನಿತ್ಯ ನಿರಂತರವಾಗಿ ಶಿಕ್ಷಕರನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಲ್ಲಿ ಕೆಲಸ.
ಕ್ರಾಂತಿಕಾರಿ ಸಮಾಜ ಸುಧಾರಕರು, ಕವಿ, ಕೇರಳವನ್ನು ಬಹುಮಟ್ಟಿಗೆ ಪರಿವರ್ತಿಸಿದ ಒಬ್ಬ ಮಹಾನುಭಾವ ಅಂತ ನಾರಾಯಣ ಗುರುಗಳನ್ನು ನಾವು ಪರಿಭಾವಿಸಬಹುದು. ಆಗ ನೋಡಿದರೆ ಈ ಕೇರಳದ ಇತಿಹಾಸ ಸ್ವಲ್ಪ ರಕ್ತಸಿಕ್ತವಾದಂಥ ಇತಿಹಾಸ. ಆ ರಕ್ತಸಿಕ್ತವಾದಂಥ ಇತಿಹಾಸವನ್ನು ಬಹುಮಟ್ಟಿಗೆ ಧವಳಗೊಳಿಸಿದಂಥ ಒಬ್ಬ ವಿರಳ ವಿಭೂತಿ ಈ ನಾರಾಯಣ ಗುರುಗಳು ಅಂತ ಹೇಳಿದರೆ ತಪ್ಪಾಗಲಾರದು. ಒಂದು ಕಡೆ ನಾರಾಯಣ ಗುರುಗಳು ನಮಗೆ ಬಸವಣ್ಣನವರ ನೆನಪನ್ನು ತರ್ತಾರೆ, ಇನ್ನೊಂದು ಕಡೆ ಕುವೆಂಪು ಅವರ ಹೆಸರನ್ನು ತರ್ತಾರೆ. ಬಸವಣ್ಣ, ಕುವೆಂಪು ನಮ್ಮ ಸಾಂಸ್ಕೃತಿಕ ನಾಯಕರು. ಹಾಗೆಯೇ ನಾರಾಯಣ ಗುರುಗಳು ಕೂಡ ಸಾಂಸ್ಕೃತಿಕ ನಾಯಕರು ಹೌದು, ಒಬ್ಬ ಮಹಾಭಾವ ಸಂಪನ್ನರೂ ಹೌದು. ಈ ಪುಸ್ತಕದಲ್ಲಿ ಮಾಹಿತಿಗಳು ತುಂಬಿ ತುಳುಕುತ್ತಾ ಇವೆ, ಜೊತೆಗೆ ಮಹಾಭಾವ ಅನ್ನುವಂಥದ್ದು ಕೂಡ ಇದೆ. ಆ ಮಹಾನುಭಾವವನ್ನು ಆ ಮಹಾಭಾವವನ್ನು ತಳೆದಂಥ ಮಹಾನುಭಾವರು ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಓದಿ ನಾನು ಧನ್ಯನಾದೆ, ಓದಿ ಉಳಿದವರು ಕೂಡ ಧನ್ಯರಾಗಬಹುದು.